ಕಾಪಾಡಲಿಕ್ಕೆ ಸಾಧ್ಯ ಆಗ್ತದೆ ಅನ್ನುವಂಥ ಮಾತನ್ನು ಲಿಯೋ ಟಾಲ್ಸ್ಟಾಯ್ ಹೇಳ್ತಾನೆ. ಅದೇ ಥರ ನಾವು ಅದೇ ಮಾತನ್ನು ಅಂಬೇಡ್ಕರ್ ಅವರ ಸ ಸಂವಿಧಾನದ ಬಗ್ಗೆ ಅಂಬೇಡ್ಕರ್ ಅವರು ಹೇಳಿರೋ ಮಾತಿಗೆ ಅನ್ವಯ ಮಾಡೋದಾದರೆ, ಸಂವಿಧಾನ ಕೆಟ್ಟವರ ಕೈಯಲ್ಲಿದ್ದರೆ ಅದು ಕೆಟ್ಟದೇ ಆಗ್ತದೆ ದೇಶಕ್ಕೆ, ಒಳ್ಳೆಯವರ ಕೈಯಲ್ಲಿದ್ದರೆ ಅದು ಒಳ್ಳೆತನ ಮಾಡ್ತದೆ. ಅದು ಸಂವಿಧಾನದ ತಪ್ಪಲ್ಲ, ಸಂವಿಧಾನವನ್ನು ಜಾರಿಗೊಳಿಸುವವರ ತಪ್ಪಾಗಿರ್ತದೆ ಅನ್ನುವಂಥದ್ದನ್ನು ಅಂಬೇಡ್ಕರ್ ಅವರು ಕೂಡ ಹೇಳ್ತಾರೆ. ಅಂಬೇಡ್ಕರ್ ಅವರು ಅದಕ್ಕೆ ಇವತ್ತು ಏನಾಗಿದೆ ಅಂತಂದರೆ ನಮ್ಮಲ್ಲಿ ಪಲ್ಲಟಾಗಿದೆ, ಆದರ್ಶಗಳ ಪಲ್ಲಟಾಗಿದೆ. ಇದನ್ನು ಬರಗೂರು ರಾಮಚಂದ್ರಪ್ಪನವರು ಸದಾ ಹೇಳ್ತಿರ್ತಾರೆ, ಪಲ್ಲಟಗೊಂಡಿದ್ದೀವಿ ನಾವು, ನಮ್ಮ ಚಿಂತನೆಗಳು ನಮ್ಮ ಕನಸುಗಳು ಪಲ್ಲಟಗೊಂಡಿದ್ದಾವೆ ಅಂತೇಳಿ. ಯಾಕೆ ಅಂತಂದರೆ ಎಂಬತ್ತರ ದಶಕದ ಸಾಂಸ್ಕೃತಿಕ ವಾತಾವರಣ ಕರ್ನಾಟಕ ರಾಜ್ಯದಲ್ಲಿ ಬೇರೆ ಇತ್ತು, ಇವತ್ತಿನ ವಾತಾವರಣ ಬೇರೆ ಆಗಿದೆ. ಇವತ್ತು ಯಾಕಪ್ಪ ಅಂತಂದ್ರೆ ಆರ್ಥಿಕತೆಯ ಬಿಗಿಮುಷ್ಟಿಯಲ್ಲಿ ಧರ್ಮ ಅನ್ನುವಂಥದ್ದು ಸಿಗಾಕೊಂಡಿದೆ. ಧರ್ಮ ಲಾಭ ನಷ್ಟದ ಲೆಕ್ಕಾಚಾರವನ್ನು ಮಾಡ್ತಾ ಇದೆ, ಮನುಷ್ಯತ್ವವನ್ನು ಉಳಿಸುವಂಥ ಲೆಕ್ಕಾಚಾರ ಮಾಡ್ತಾ ಇಲ್ಲ. ಧರ್ಮ ಲಾಭ ನಷ್ಟದ ಲೆಕ್ಕಾಚಾರವನ್ನು ಮಾಡ್ತಾ ಇದೆ. ಮತ್ತು ಅದು ದ್ವೇಷದ ಬಂದೂಕಾಗಿದೆ. ಅದರ ತುಂಬ ಏನಪ್ಪ ಅಂದರೆ ದ್ವೇಷದ ಸಿಡಿಗುಂಡುಗಳಿವೆ, ಸಿಡಿಗುಂಡುಗಳ ಸುರಿಮಳೆಯೇ ಇವತ್ತು ಸುರಿತಾ ಇದೆ. ಅಂಥ ಒಂದು ಸ್ಥಿತಿಯಲ್ಲಿ ನಾವು ಬದುಕ್ತಾ ಇರೋದ್ರಿಂದ, ಅಂಥ ಒಂದು ಸ್ಥಿತಿ ಕರ್ನಾಟಕ ರಾಜ್ಯದಲ್ಲಿ ನಿರ್ಮಾಣ ಆಗಿರೋದ್ರಿಂದ ಇವತ್ತು ನಮ್ಮ ಕನಸಿನ ನಮ್ಮ ಚಿಂತನೆಗಳು ಕೂಡ ಪಲ್ಲಟಗೊಂಡವೆ. ಎಂಬತ್ತರ ದಶಕದಲ್ಲಿ ಸಮಾನತೆಯ ಬಗ್ಗೆ ನಾವು ಧ್ವನಿ ಎತ್ತಿದರೆ ಇವತ್ತು ನಾವು ಸೌಹಾರ್ದತೆಯನ್ನು ಮುನ್ನೆಲೆಗೆ ತಂದು ಅದು ಬಹಳ ಮುಖ್ಯ ಅನ್ನುವಂಥ ಸ್ಥಿತಿಯನ್ನು ತಲುಪಿದ್ದೇವೆ. ಕನ್ನಡ ಸಾಹಿತ್ಯ ಪರಂಪರೆಯಲ್ಲಿಯೂ ಕೂಡ ಅನೇಕ ದಾರ್ಶನಿಕರು ಸೌಹಾರ್ದ ಭಾರತವನ್ನು ಕಟ್ಟಲಿಕ್ಕೆ ಬೇಕಾದಂಥ ಅನೇಕ ಚಿಂತನೆಗಳನ್ನು ನಡೆಸಿದ್ದಾರೆ. ಪಂಪನ ತಗೊಂಡ್ರು ಕೂಡ ನಾವು ಪರಧರ್ಮವ ಸಹಿಷ್ಣುತೆ ಇಲ್ಲೇ ಇರ್ತಕ್ಕಂಥ ಧರ್ಮ ಕಸ ಅಂತ ಹೇಳ್ತಾನೆ. ಮಾನವ ಕುಲ ಅದೊಂದು ಅದೊಂದು ಒಲಂ ಅಂತ ಹೇಳ್ತಾನೆ. ಇಡೀ ಮನುಷ್ಯನ ಕುಲ ಅದು ಬರೀ ಭಾರತಕ್ಕೆ ಮಾತ್ರ ಸಂಬಂಧಪಟ್ಟಿದ್ದಲ್ಲ, ಇಡೀ ಪ್ರಪಂಚಕ್ಕೇ ಸಂಬಂಧಪಟ್ಟಂಥ ಮಾತು. ಮನುಷ್ಯನ ಕುಲನೇ ಒಂದು ಒಲಂ ಅಂತ ಹೇಳ್ಬೇಕಂತಂದರೆ ಅದು ಇಡೀ ಜಗತ್ತಿಗೆ ಸಂಬಂಧಪಟ್ಟಂಥ. ಇಂತಹ ಸಾಹಿತ್ಯದ ಪರಂಪರೆಯಲ್ಲಿ ಹುದುಗಿರ್ತಕ್ಕಂಥ ಸತ್ಯಗಳನ್ನು, ಈ ದೇಶ ಕಟ್ಟಲಿಕ್ಕೆ ಬೇಕಾಗಿರ್ತಕ್ಕಂಥ ಮೌಲ್ಯಗಳನ್ನು ಹೆಕ್ಕಿ ಬರಗೂರು ಚ ರಾಮಚಂದ್ರಪ್ಪನವರು ಈ ಸಮಾಜಕ್ಕೆ ಉಣಬಡಿಸಿದ್ದಾರೆ, ಈ ಪುಸ್ತಕದ ಮೂಲಕ ಉಣಬಡಿಸಿದ್ದಾರೆ. ಅದು ಬಹಳ ಮುಖ್ಯ ಅನ್ನಿಸ್ತದೆ ಇವತ್ತಿನ ಕಾಲಘಟ್ಟಕ್ಕೆ. ಇದು ಒಂದು ಅದ್ಭುತವಾದಂಥ ಪುಸ್ತಕ. ಮತ್ತು ಸಮಾನತೆ, ಸಹಿ ಸಹಿಷ್ಣುತೆ ಮತ್ತು ಜಾತ್ಯತೀತತೆ ಮತ್ತು ಸೌಹಾರ್ದತೆಗಾಗಿ ಮಿಡಿಯುವಂಥ ಮನಸ್ಸುಗಳು ಏನು ಸಂಕಟ ಅನುಭವಿಸ್ತದವೆ, ಆ ಸಂಕಟಗಳಿಗೆ ಪರಿಹಾರವನ್ನು ಪರಿಹಾರವನ್ನು ಕೊಡುವಂಥ ಪುಸ್ತಕ ಇದಾಗಿದೆ ಅಂತೇಳಿ ನನ್ನ ಭಾವನೆ.